ಈಗ ನಾನು ನಿಮ್ಮ ಹೆಣ್ಮಕ್ಳಿಗೆ, ನಿಮ್ಮ ಹೆಣ್ಮಕ್ಳು, ನಿಮ್ಮ ಮನೆ ಹೆಣ್ಮಕ್ಳಿಗೆ ನಾನು ಕ್ವಶನ್ ಮಾಡ್ತಾ ಇದ್ದೀನಿ ನಿಮಗೆ.
ನನ್ನ ಪ್ರಶ್ನೆ ಕ್ಲಿಯರ್ ಆಗಿದೆ. ನಿಮ್ಮ ಮನೆ ಹುಡುಗಂಗೆ ಯಾರಾದ್ರೂ ಕರ್ಕೊಂಡು
ನಾನು ನಿಮ್ಮ ಹೆಣ್ಮಕ್ಳು, ನಿಮ್ಮ ಮನೆ ಹೆಣ್ಮಕ್ಳು ಕೆಣಕಿದ್ದೆ.
ನಮ್ಮನೆ ಹೆಣ್ಮಕ್ಳಿಗೆ ಕಾಲ್ ಮಾಡಿದ್ರೆ, ಆ ಥರ ಮಾಡಿದ್ರೆ, ಮೆಸೇಜ್ ಮಾಡಿದ್ರೆ ನಾನೇನು ಮಾಡ್ತೀನಿ, ಫಸ್ಟ್ ವಾರ್ನ್ ಮಾಡ್ತೀನಿ ಕೇಳಿ. First warn, ಸೆಕೆಂಡ್ ಒನ್ನು ಬೇಕಾದ್ರೆ ಒಂದು ಎರಡು ಏಟ್ ಹೊಡಿತೀನಿ ಭಯ ಕೇಳೋಣ.
okay done. ಹಾಂ ಹಾಂ
ಅದು ಆಗ್ಲಿಲ್ಲ ಅಂತಂದ್ರೆ ಕೊನೆಗೆ ಕಾನೂನು, ಕೊನೆಗೆ ಕಾನೂನು. ಆದ್ರೆ ಇದೆಲ್ಲ ಇಲ್ಲ ಅಣ್ಣ. ಅಯ್ಯೋ ನಾವು ಅಷ್ಟು ದೊಡ್ಡವರಲ್ಲ ಅಣ್ಣ.
ಹಂಗಲ್ಲ ಹಂಗಲ್ಲ ಬಾಸ್, ಕೇಳಿ. ಈಗ ನಾನು ನಿನ್ ನೀನು ಎಕ್ಸಾಂಪಲ್ ಬಾಸ್, ನಾನು ಹೇಳ್ತೀನಿ.
ನನಗೆ ಹೇಳ್ಬೇಕೀಗ ನಿಮ್ಮನೆ ಹುಡುಗಂಗೆ, ನಿಮ್ಮನೆ ಹುಡುಗ
ನಮ್ಮ ಮನೆ ಹುಡುಗ ಒಂದು ಅನ್ ಅನ್ಎಕ್ಸ್ಪೆಕ್ಟೆಡ್ ಹೆಣ್ಮಕ್ಳಿಗೆ ಏನೋ ತೊಂದರೆ ಕೊಟ್ಟ, ಅವ್ರ ಮನೆಯವ್ರು ಇನ್ಫಾರ್ಮೇಶನ್ ಮಾಡಿದ್ರು, ನೋಡಪ್ಪ ನಿಮ್ಮ ತಮ್ಮ ಈ ಥರ ಮಾಡ್ದೆ.
ಆ ತಪ್ಪು ಮಾಡಿದ್ರೆ, ಕೊಲೆ ಮಾಡಿದ್ರೆ ಏನ್ ಮಾಡ್ತಿದ್ರಿ?
ಒಂದು ನಿಮಿಷ ಕೇಳಿ ಬಾ.
ಕೊಲೆ ಮಾಡಿದ್ರೆ ಏನ್ ಮಾಡ್ತಿದ್ರಿ? ಆ ಕೊಲೆ ಆದ್ಮೇಲೆ
ಕೊಲೆ ಸರ್, ಕೊಲೆ ಯಾವ ರೀತಿ ಮಾಡಿದ್ರು ಅಂತಂದ್ರೆ, ಕೊಲೆ ಮಾಡಕ್ಕೆ ನಾನಾ ರೀತಿ ನಾನು ಒಪ್ಕೊಳ್ಳೋದಲ್ಲ ರೀ, ಅವ್ರ ಸಮಯ ಸಂದರ್ಭ ನಮ್ಗೆ ಗೊತ್ತಾ ಸರ್?
ನೋಡಿ ಅದನ್ನ ಇವ್ರು ಒಪ್ಕೊಳಕ್ ರೆಡಿ ಇಲ್ಲ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನಿಮ್ಮ ಪಾಪ ಇವ್ರಿಗೆ ಮಾತಾಡ್ತಾ ಇಲ್ಲ. ಏನ್ ಸರ್ ನಿಮ್ಮ ಹೆಸರು?
ರುದ್ರೇಶ್ ಅಂತ ಸರ್.
ನೀವು ಪಟ್ ಅಂತ ಹೇಳ್ಬೇಕು.
ರುದ್ರೇಶ್.
ರುದ್ರೇಶ್ ಬನ್ನಿ ಹೋಣ. ರುದ್ರೇಶ್ ಅವರೇ, ನಿಮ್ಮ ಮನೆ ಹೆಣ್ಮಕ್ಳಿಗೆ ಯಾರಾದ್ರೂ ಮೆಸೇಜ್ ಮಾಡಿದ್ರೆ ಏನ್ ಮಾಡ್ತೀರಾ?
ನಮ್ಮ ಮನೆ ಹೆಣ್ಮಕ್ಳನ್ನ ನಾವು ಮೊದಲು ಕ್ಲಿಯರಿಟಿ ನೋಡ್ಕೊ ಕೇಳ್ತೀವಿ ಕೇಳ್ಕೊತೀವಿ. ಈಗ ನೋಡಿ, ಈಗ ಸುಮ್ಮ ಸುಮ್ಮನೆ ಯಾವನಾದರೂ ಸುಮ್ಮ ಸುಮ್ಮನೆ ನಮ್ಮ ಮನೆ ಕಡೆ ಹೆಣ್ಮಕ್ಳ ಕಡೆಯಿಂದ ರೆಸ್ಪಾನ್ಸಿಬಿಲಿಟಿ ಅವ್ರಿಗೆ ಇಲ್ಲ, ಏನಿಲ್ಲ ಅವ್ರಿಗೆ. ಇವಾಗ ನಮ್ಮ ಕಡೆಯಿಂದ ಏನು ಹೋಗ್ತಾ ಇಲ್ಲ ಮೆಸೇಜು ನಮ್ಮ ಮನೆ ಹೆಣ್ಮಕ್ಳಿಂದ, ಆ ಕಡೆಯಿಂದ ಸುಮ್ಮ ಸುಮ್ಮನೆ ಬರ್ತಾ ಇದೆ ಬರ್ತಾ ಇದೆ ಅಂದ್ರೆ ಏನು ಮಾಡಬೇಕು? ನೀವು ಹೇಳ್ದಂಗೆ ಹೋಗಿ ಒಂದ್ಸಲಿ ವಾರ್ ಮಾಡ್ಬೇಕು. ವಾರ್ ಮಾಡ್ಬೇಕಾ? ಅವ್ನು ಅದಕ್ಕೂ ಬಗ್ಲಿಲ್ಲ. ಸೆಕೆಂಡ್ ಟೈಮ್ ಮತ್ತು ಸೆಕ್ ಅದೇ ಥರ ಮೆಸೇಜ್ಗಳನ್ನ ಮಾಡ್ದೆ, ಹೋಗಿ ಒಂದ್ಸಲಿ ಪೊಲೀಸಿಗೆ ಕೊಡ್ತೀವಿ, ತಪ್ಪಿಲ್ಲ.
ಆಮೇಲೆ
ಆಮೇಲೆ ಇವಾಗ ನೋಡಿ, ಇವಾಗಿನ ಪೊಲೀಸ್ ಕಾನೂನು ನಿಮ್ಗೆ ಗೊತ್ತೇ ಇದೆ. ಪೊಲೀಸರು ಕರೆದ್ರೆ ಏನು ಮಾಡ್ತಾರೆ? ಯಾಕಪ್ಪ ಆ ಥರ ಮಾಡ್ತಾ ಇದೆಯಾ ಅಂತೇಳಿ ಹಬ್ಬಬ್ಬ ಅಂದ್ರೆ ಒಂದು ಎರಡು ಮೇಲೆ ಮೇಲೆ ಕಟ್ ಕಳಿಸ್ತಾರೆ ಅಷ್ಟೇ. ಬಿಟ್ಟು ತಿರ್ಗಾ ಅವ್ನು ಏನು ಗೊತ್ತಾ, ಅಷ್ಟು ಮಾಡಿದ ತಕ್ಷಣ ಅವನೇನು ಬಿಡಲ್ಲ, ಮತ್ತು ಅದೇ ಥರನೇ ಮಾಡೋದು ಅವನು. ಪೊಲೀಸು ಅಷ್ಟು ಸ್ಟ್ರಿಕ್ಟಾಗಿ
ಬಟ್ darshan ನೀವು ಯಾವುದು ಮಾಡೇ ಇಲ್ವಲ್ಲ?
ಸರ್ darshan ಇವ್ನು ಯಾವನೂ ಮಾಡಿಲ್ವಲ್ಲ ಮತ್ತೆ ಯಾಕೆ
ಒಂದು ಎಸ್ ಪಿಗೆ ಇನ್ಫಾರ್ಮ್ ಮಾಡಿದ್ರೆ ಎಸ್ ಪಿ ಎಲ್ಲ ಕಟ್ ಮಾಡಿರೋ.
ಸರ್? ನಾನೇನು ಗೊತ್ತಾ ಸರ್, darshan ಸರ್ darshan ಬಗ್ಗೆ ನಾನು ಸರ್ ಅವ್ರ ಬಗ್ಗೆ ಏನು ಹೇಳ್ತೀನಿ ಗೊತ್ತಾ, ಈಗ ನಾವು darshan ಸರ್ದು ತಪ್ಪಾಗ ಅನ್ನೋಕ್ಕಾಗಲ್ಲ ಸರ್.
ಇರೋಣ ಇರೋಣ
ಯಾಕೆ ಗೊತ್ತಾ, ಈಗ ಅವ್ರು ನೋಡಿ
ಸರ್, ಇಬ್ಬರಲ್ಲಿ ಯಾರ್ದು ಜಾಸ್ತಿ ತಪ್ಪು?
ತಪ್ಪು ನನಗನ್ಸಿ ಮಟ್ಟಿಗೆ ರೇಣುಕಾ ಸ್ವಾಮಿದೇ ತಪ್ಪು ಸರ್. ಯಾಕೆ ಗೊತ್ತಾ, ಆಲ್ರೆಡಿ ಅವನಿಗೆ ಮದುವೆ ಆಗೋಕ್ಕಿಂತ ಮುಂಚೆ ಮನುಷ್ಯ ಯಾವ ಥರ ಇರ್ತಾನೋ ಗೊತ್ತಿಲ್ಲ. ಮದುವೆ ಆದಮೇಲೆ ನಾವು ನಾವು ಫ್ಯಾಮಿಲಿ, ಅದು ಅವ್ರ ಹೆಂಡತಿ ಪ್ರೆಗ್ನೆಂಟು ಅದರಲ್ಲೂ, ಹೌದಾ?
ಇರೋಣ ಇರೋಣ ಒಂದು ನಿಮಿಷ. ಹಾ, ಅವ್ರು ಮಾತಾಡ್ತಾರೆ, ಅವ್ರ ಮಾತು ಅವರಿಗೆ, ನಿಮ್ಮ ಮಾತು ನಿಮಗೆ, ಅವ್ರ ಅಭಿಪ್ರಾಯ ಅವರಿಗೆ.
ಅಣ್ಣ ಹೇಳ್ತೀನಿ ಕಣ, ನಾನು ಈಗ ಅವನೇ ಅವನ ಹೆಂಡ್ತಿನೂ ಅವ್ರ ಹೆಂಡ್ತಿನೂ ಪ್ರೆಗ್ನೆಂಟ್ ಇದ್ದಾರೆ, ಅವ್ನ ಮದುವೆ ಆಗಿದೆ, ಅದು ಅವನು ಆ ಲೆವೆಲಲ್ಲಿ ಹೋಗ್ಬಾರ್ದಿತ್ತು.
ಹಾ
ಯಾಕೆ ಗೊತ್ತಾ, ಅವರೆಲ್ಲ ಸೆಲೆಬ್ರಿಟಿಗಳವರು, ಅವ್ನು ಕೆಟ್ಟ ಕೆಟ್ಟದಾಗ ಮತ್ತೆ ಮೆಸೇಜ್ ಮಾಡೋದು, ನಾನು ನಾನು ಗಂಡಸಲ್ವಾ, ನಾನು ಅದನ್ನ ಗಂಡಸ್ತನ ಎಲ್ಲರಿಗೂ ಸರ್.
ಹಾ ಅದು ಪಾಯಿಂಟ್. ಒಬ್ಬ ಸೆಲೆಬ್ರಿಟಿಯಾಗಿ ಜನಗಳಿಗೆ ಸಂದೇಶ ಕೊಡಬೇಕಾದವರು ಆ ಕೆಲಸಕ್ಕೆ ಇಳಿದಿದ್ ಸರಿನಾ?
ಸರ್ ಆ ಕೇಳಲಿಲ್ಲ ಅಂದ್ರೆ ಮನುಷ್ಯ ಸರ್ ಮನುಷ್ಯ ಒಂದ್ಸಲ ಮೆಸೇಜ್ ಏನು ಸರ್ ಹೇ ಮೆಸೇಜ್
ಏನ್ ಮೆಸೇಜ್ ಕೊಟ್ಟಂಗಾಯ್ತು? ಮೆಸೇಜ್ ಏನ್ ಕೊಟ್ಟಂಗಾಯ್ತು? ಒಬ್ಬ ಹೀರೋ ಆಗಿ ಮೆಸೇಜ್ ಏನ್ ಕೊಟ್ಟಂಗಾಯ್ತು? ಇವತ್ತು ಒಂದ್ ಒಂದ್ ಮಾತು ಹೇಳ್ತೀನಿ ಸರ್, ಏನ್ರ ಹುಡುಗ್ರ, ಒಂದು ಮನೆ ಕಟ್ಟಕ್ಕೆ ಎಷ್ಟು ತಿಂಗಳು ಬೇಕು? ಒಂದು ವರ್ಷ ಬೇಕು. ಮನೆ ಕೆಡವಕ್ಕೆ darshan ಕಟ್ಟಿದ್ದಂಥ ಅಷ್ಟು ದೊಡ್ಡ ಒಂದು ಹೆಸರು ನೇಮು ಯಾವುದೋ ಒಂದು ಈ ತುಕಾಲಿಗೋಸ್ಕರ ಯಾವುದೋ ಒಂದು ಹಿಂಗ್ ಎಲ್ಲ ದಬಾಕೊಂಬಿಡ್ತಲ್ಲ, ನಿಮ್ಮ ಅಭಿಪ್ರಾಯ ಏನು ಹೇಳಿ ಈಗ?
ಸರ್ ಏನು ಗೊತ್ತಾ, ಅದು ಅನಾದಿ ಕಾಲದಲ್ಲಿ ನಡ್ಕೊಂಡು ಬಂದಿದ್ದೆ.
ಅದೇನಿದು ಸರ್, ಅದೇನು ಕಲಿಯುಗದಲ್ಲಿ ಇಲ್ಲ ಇದು.
ಕಾನೂನು ಕಾನೂನು
ಸಾಮ್ರಾಜ್ಯಗಳು ಉಳ್ಳೋಗಿದ್ದೆ ಒಂದು ಹೆಣ್ಣಿನ ಸಲುವಾಗಿ. ನಾವೇನು ಗೊತ್ತಾ, ನಾವು ಸರ್ ನೋಡಿ ಈಗ Sir ಬ್ಯಾಕಲ್ಲಿ B sir screen ಮೇಲೆ darshan ಸರ್ ಮಾತ್ರ ಕಾಣ್ತಾರೆ, ಹಿಂದೆ ಶ್ರಮ ಎಷ್ಟು ಜನ ಇರುತ್ತೆ ಗೊತ್ತಾ?
point to be noted.
ಡೈರೆಕ್ಟ್ರು, ಪ್ರೊಡ್ಯೂಸರು.
ಒಪ್ಕೊಳ್ಳೋ ಮಾತೆ.
ಹೌದಾ? ಈಗ ನೋಡಿ ಸರ್, ಕಚ್ಚಡ ಕೆಲಸ ಎಷ್ಟು ಜನ ಮಾಡಿಲ್ಲ ಸರ್, ನೀವೇ ಹೇಳ್ಬೇಡಿ. ಕನ್ನಡ ಇಂಡಸ್ಟ್ರಿ ಸೆಲೆಬ್ರಿಟಿಗಳಾಗಲಿ ಕಾಮನ್ ಮ್ಯಾನ್ಗಳಲ್ಲಿ ಸರ್ ಎಲ್ಲಾರು ಮಾಡ್ತಾರಂತ ಯಾವನು ಮಾಡೋಕ್ಕಾಗಲ್ಲ.
ಹಂಗಂತ ಎಲ್ಲರೂ ಮಾಡ್ತಾರೆ ಅಂತ ನಾನು ಮಾಡ್ಲೆ? ಎಲ್ಲರೂ ಮಾಡ್ತಾರೆ ಅಂದ್ಬಿಟ್ಟು ನಾನು ಮಾಡ್ಲೆ?
ಅವನೇನು ಬೇಕಂತ ಸರ್ ಸರ್ darshan ಸರ್ ಕೊಲ್ಲಲೇಬೇಕಂತ ಏನು ಹೋಗಿಲ್ಲ ಅಲ್ಲಿ.
ಹಾ, ನೆಕ್ಸ್ಟ್ ಏನ್ ನಿಮ್ಮ ಹೆಸರು?
ಏ ನಮ್ದೇನು ಬಿಡಿ, ಅವ್ರ ಜೊತೆ
ಅಯ್ಯೋ ಪರವಾಗಿಲ್ಲ, ನೀವು ಹೇಳಿಯಪ್ಪ, ಹೇಳಿ ಬರೋ. ಏನೇ ನಿಮ್ಮ ಹೆಸರು?
ಹೇಳಿ.
ಸರಿ, ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ, ಅದಕ್ಕೆ ಎಲ್ಲರ. ಏನ್ ನಿಮ್ಮ ಹೆಸರು?
ಬಸವರಾಜ್ ಅಂತ.
ಹಾ, ಬಸವರಾಜ್ ಅವರೇ ಹೇಳಿ, ನಿಮ್ಮ ಗರ್ಲ್ ಫ್ರೆಂಡಿಗೆ ಯಾರಾದ್ರೂ ಕೆಟ್ಟದಾಗಿ ಮೆಸೇಜ್ ಮಾಡೋದು, ಮರ್ಮಾಂಗದ ಫೋಟೋ ಕಳ್ಸೋದು ಮಾಡಿದ್ರೆ ಏನ್ ಮಾಡ್ತಿದ್ರು?
ಬಸವರಾಜ್ ಅಂತ. ಆ, ಅದು ತಪ್ಪು, ಆ್ಯಕ್ಚುಲಿ ತಪ್ಪದು, ಕಳ್ಸೋದು ತಪ್ಪು.
ಅದು ತಪ್ಪೇ, ಆ ತಪ್ಪಿನ ಬಗ್ಗೆನೇ ನಾನು ಹೇಳಿ ಕೇಳ್ತಾ ಇದ್ದೀನಿ.
ಅದೇ ಹೇಳ್ತಿರೋದು ತಪ್ಪು. ಬಟ್ ಒಂದು ವಾರ್ನ್ ಮಾಡಿ darshan ಸರ್ ಅವರು ಒಂದು ವಾರ್ನ್ ಮಾಡಿ ಅಲ್ಲಿರೋ ಯಾರಿಗಾರೋ ಒಬ್ರಿಗೆ, ಅವ್ರು ಹೈ ಸೆಲೆಬ್ರಿಟಿ ಅಲ್ವಾ, ಯಾರೋ ಒಂದು ಎಸ್ ಪಿಗಾರೋ ಒಂದು ಕಾಲ್ ಮಾಡಿ ಈ ಥರ ಆಗ್ತಿದೆ ಅಂತ ಒಂದು ಮಾತು ಹೇಳಿದರೆ ಆ ಮ್ಯಾಟ್ರ್ ಅಲ್ಲೇ ಕ್ಲೋಸ್ ಆಗಿರೋದು. ಕರೆಕ್ಟ್.
Correct point. ಹಾ,
ಬಟ್ ಅದು ಅದೇನೋ ದುಡುಕಿದ್ದಾರೆ, ಏನು ಮಾಡೋಕ್ಕಾಗಲ್ಲ ಇವಾಗ.
ದುಡುಕಿದ್ದಾಯ್ತು.
ಹ್ಞೂ ಹ್ಞೂ
ಓಕೆ, ದುಡುಕಿದ್ದೇನೋ ಆಯ್ತು, ಏನೋ ಹಂಗೋ ಹಿಂಗೋ ಮಾಡಿ ಮೂರು ತಿಂಗಳು ಕಳೆದು ಚಾರ್ಜ್ ಶೀಟ್ ಫೈಲ್ ಮಾಡ್ಕೊಂಡು ಬೇಲ್ ತಗೊಂಡು ಹೊರಗೆ ಬರೋಣ ಅನ್ನೋದು ಒಂದು ಬುದ್ಧಿವಂತಿಕೆ. ಆದ್ರೆ ಅಲ್ಲೂ ಮತ್ತೆ ರಾಜಾತಿಥ್ಯ, ಅಲ್ಲಿಂದ ಮತ್ತೆ ಬಳ್ಳಾರಿ ಜೈಲಿಗೆ ಶಿಫ್ಟು. ಏನಂತೀರಾ?
ಇಲ್ಲ, ಅಲ್ಲಿ ಏನಾಗ್ತಿದೆ ಗೊತ್ತಾ, ಅಲ್ಲಿ ಅವ್ರಿಗೆ ಅವರು
ಸರ್ ಏನು ಗೊತ್ತಾ, ಮೊದಲು ಕ್ಯಾಂಟೀನ್ಗಳಲ್ಲಿ ಸಿಗರೇಟ್ ಬ್ಯಾನ್ ಮಾಡ್ಬೇಕು ಸರ್ ಜೈಲಲ್ಲಿ ಮೊದಲು.
ಸರ್ ಇರಿ ಸರ್, ನಿಮ್ದು ಮುಗೀತು ಮುಗೀತು ಸರ್ ನಿಮ್ದು.
ಇಲ್ಲ, ಅಲ್ಲಿ ಅಲ್ಲಿರೋ ಪೊಲೀಸರೇ ಅವ್ರಿಗೆ ಅವ್ರ ಫೋಟೋ ತೆಗ್ದಿರೋದು ಅಂತ ನಾನು ಹೇಳ್ತೀನಿ. ಯಾಕೆ ಗೊತ್ತಾ, ಅವ್ರಿಗೆ ಆಗದಿರೋರು ಅಲ್ಲಿ ಪ್ಯಾನ್ ಆ
ಇಲ್ಲ, ವೇಲು ಅನ್ನೋರು ಫೋಟೋ ತೆಗ್ದಿದ್ದಾರೆ, ವೇಲು ಅನ್ನೋರು ಫೋಟೋ ತೆಗ್ದಿದ್ದಾರೆ.
ವೇಲು ಅನ್ನೋರ ಹತ್ರ ಫೋನ್ ಹೆಂಗೆ ಸರ್ ಅವ್ರ ಹತ್ರ?
ಅಲ್ಲ ಪೊಲೀಸರು
ಅದೇ ಹೇಳ್ತಿರೋದು, ಸ್ಟ್ರಿಕ್ಟ್ ಇಲ್ಲ, ಅದ್ರ ಬಗ್ಗೆನೇ ಮಾತಾಡಿ ಅಂತ. ನೀವು ಅದೇ ಸಿಸ್ಟಮ್ ಬಗ್ಗೆ ಮಾತಾಡಿ.
ಅಲ್ಲ ಸರ್, ಅದೇ ಫೋನ್
ಅದೇ ಸರ್, ಸಿಸ್ಟಮ್ ಬಗ್ಗೆ ಹೇಳ್ತೀನಿ. ಅಲ್ಲಿರೋರೇ ಫೋಟೋ ತೆಗಿತಾ ಇದ್ದಾರೆ ಅಂದರೆ ಮತ್ತೆ ಕಾನೂನು ಅವ್ರು ಏನು ಮಾಡ್ತಿದ್ದಾರೆ, ಮೊಬೈಲ್ ಹೆಂಗೆ ಒಳಗಡೆ ಬಿಟ್ಟರು ಹೇಳಿ ಸರ್ ನೀವೇ. ಇವಾಗ ಎಲ್ರಿಗೂ ಅದೇ ಥರ ಇದೆ ತಾನೆ?
ಸೊ ಹಂಗಾದ್ರೆ ಅಲ್ಲಿಗೆ ಸಂಪೂರ್ಣವಾದ ನಿರ್ಲಕ್ಷ್ಯ.
ಹಾಂ, ನಿರ್ಲಕ್ಷ್ಯ ಇದೆ. ಮತ್ತು ಗೌರ್ಮೆಂಟ್ದವ್ರು ನಿರ್ಲಕ್ಷ್ಯ ಇದ್ದಂಗೆ ತಾನೇ ಸರಿ. ಒಂದು ಮೊಬೈಲ್ ಒಳಗಡೆ ಹೋಗಿದೆ, ಒಬ್ರು ಸೆಲೆಬ್ರಿಟಿ ಫೋಟೋ ತೆಗೆದು ಹಾಕಿದ್ದಾರೆ ಅಂದರೆ darshan ಸರ್ದೇ ಹಾಗೆ ಪರ್ಟಿಕ್ಯುಲರ್ ಆಗಿ darshan ಸರ್ದೇ ಹಾಕಿದ್ದಾರೆ, ತಪ್ಪಲ್ವಾ ಸರ್ ಅದು?
ಒಟ್ಟಲ್ಲಿ ಏನಾಗಿದೆ ಗೊತ್ತಾ, ಸರ್ಕಾರ ತನ್ನ ಕೆಂಡ ಮುಚ್ಕೊಳ್ಳೋಕ್ಕೋಸ್ಕರ ಈ ರೀತಿ ಎಲ್ಲ ಮಾಡ್ತಾ ಇದೆ.
ಮತ್ತೆ ಇನ್ನೂ ಒಂದು ಹಾಂ.
ಅದು ಗೊತ್ತಿರೋಂಥ ವಿಚಾರ. ಇವತ್ತು ಮಾಡುವಂಥ ಕೆಟ್ಟ ಮೆಸೇಜ್ ನಾಳಿನ ರೇಪ್ಗೆ ಕಾರಣ. ಎಸ್ ಆರ್ ನೋ? ಅದೇ ಮೊದಲನೇ ಹೆಜ್ಜೆ. ಇವತ್ತು ಮಾಡುವಂಥ ಕೆಟ್ಟ ಮೆಸೇಜ್ ನಾಳಿನ ರೇಪ್ಗೆ ದೊಡ್ಡ ಕಾರಣ. ಸೊ ಏನ್ ಮಾಡ್ಬೋದು ಸರ್, ಕಾನೂನು ಯಾವ ರೀತಿ ಇರಬೇಕು?
ಸರ್, ನೀವು ನೋಡಿರ್ಬೇಕು, ಈ ಹುಬ್ಳಿಯಲ್ಲಿ ಒಂದು ಪ್ರಕರಣ ಆಯಿತು, ಹೆಣ್ಮಗಳ ಮ್ಯಾಗ ಅತ್ಯಾಚಾರ ಆಯಿತು, ನೇಹಾದ ಮ್ಯಾಗ ಅತ್ಯಾಚಾರ ಆಯಿತು. ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ ಅಲ್ಲಿ ಪೊಲೀಸರು ನೆಗ್ಲಿಜೆನ್ಸ್ ಮಾಡಿದ್ರು. ಯಾವುದೇ ಒಂದು ಹೆಣ್ಮಗಳು ಹಿಂಗಿತ್ತ ನಮ್ಮ ನನ್ನ ಮೇಲೆ ಅಶ್ಲೀಲ ಮೆಸೇಜ್.
ಆ ಹುಬ್ಳಿಲಿ ಮತ್ತೊಂದು ಪ್ರಕರಣ, ಅದು ಧಾರವಾಡ
ಹಾಂ, ಧಾರವಾಡ ಧಾರವಾಡ ಹುಬ್ಳಿ ನೇಹಾ ಪ್ರಕರಣ ಅಂದ ಅಂಜಲಿ, ಧಾರವಾಡದಲ್ಲಿ ಇಂದ ಅಂಜಲಿ ಅಂತ ಒಂದು ಒಂದು ನೇಹಾ ಒಂದು ಅಂಜಲಿ.
ಅಂಜಲಿ, ಒಂದು ನೇಹ ಒಂದು ಅಂಜಲಿ.
ಆ ಹು- ಅಂಜಲಿಯನ್ನ ಹುಡುಗಿ ಸರ ಸ್ಟೇಷನ್ಗೆ ಹೋಗಿ ಫಸ್ಟಿಗೆ ನಾವು ಹಿಂಗಾಗ್ಯದ ನನ್ನ ವಿರುದ್ಧ ಅಂತ ಹೇಳಿ ಆ ನೇಹಾನ ಹುಡುಗಿ ಅಕ್ಕ ಕಂಪ್ಲೇಂಟ್ ಮಾಡಕ್ಕೆ ಹೋದ್ರೆ ಅಲ್ಲಿ ಪೊಲೀಸ್ ನೆಗ್ಲಿಜೆನ್ಸ್ ಮಾಡಿದ್ರು. ಸೊ ಹಂಗೆ ಎಲ್ಲೇ ಯಾವುದೇ ಹೆಡ್- ಹುಡುಗಿ ಆ, ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ ಆದರೂ ಸ್ಟೇಷನ್ಗೆ ಹೋದ ತಕ್ಷಣ ಫಸ್ಟ್ ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಳ್ಳೋಂಥ ಕೆಲಸ ಆಗಬೇಕು. ಫಸ್ಟ್ ಕಾನೂನು ಇದಾವೆ,
ನಂಬಿಕೆ ಇದೆಯಾ ನಿಮ್ಗೆ? ಆಕ್ಷನ್ ತಗೊಳ್ತಾರಾ?
ತಗೋಬೇಕು ಸರ್, ತಗೋಲೇಬೇಕು, ತಗೋಲೇಬೇಕು.
ಆ ಥರ ತಪ್ಪಾದಾಗ ಎಷ್ಟೋ ಜನ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಕ್ಷನ್ ತಗೊಂಡಿಲ್ಲ ಅನ್ನೋ ವಾದಗಳು.
ಹ್ಮ್ ತಗೊಳ್ಳೇಬೇಕು. ತಗೊಂಡ್ರೆ ಈ ಥರ ಎಲ್ಲ ಘಟನೆ ಆಗ್ತಾ ಇರಲಿಲ್ಲ.
ಗೃಹ ಇಲಾಖೆ ಏನ್ ಮಾಡ್ತಾ ಇದೆ ಸರ್? ಗೃಹ ಇಲಾಖೆ ಏನ್ ನಿರ್ಧಾರ ತೆಗೆದುಕೊಳ್ಬೋದು? ಇದರಲ್ಲಿ ಕಟ್ಟುನಿಟ್ಟಿನ ಕ್ರಮ ಈಗ ಇಂಥದ್ದೊಂದು ಆಗಬೇಕು, ಹಂಗಾಯ್ತಾ ಹಿಂಗಾಗಬೇಕು, ಆಕ್ಷನ್ ತಗೋಬೇಕು, ಆಕ್ಷನ್ ತಗೋಬೇಕು, ಅವೆಲ್ಲ ಬರೀ ರಿಯಾಕ್ಷನ್ ಅಷ್ಟೇ. ಇಂಥದ್ದೊಂದು ಮಾಡ್ಬೇಕು ಸರ್ ಅಷ್ಟೇ.
ಕಾನೂನು ಪ್ರಕಾರ ಒಂದು ಜನಗಳಿಗೆ ಭಯ, ಕಾನೂನು ಪ್ರಕಾರ ಒಂದು ಜನಗಳಿಗೆ ಭಯ ಬರ್ಬೇಕು ಸರ್.
ನಿಮ್ಗೆ ಅದೇ ಕೇಳ್ತಿರೋದು, ಅದು ಇರೋದಲ್ಲ.
ಕಾನೂನು ಪ್ರಕಾರ ಒಂದು ಜನಗಳಲ್ಲಿ ಭಯ ಹುಟ್ಟಬೇಕು.
ನೋಡಿ, ಎಲ್ಲರ ಮಾತುಕತೆಗಳನ್ನು ಕೂಡ ನೀವೀಗ ಗಮನಿಸಿದ್ರಿ. ಜನರು ತಮ್ಮದೇ ಆದಂಥ ಅಭಿಪ್ರಾಯಗಳನ್ನ, ತಮ್ಮದೇ ಆದಂಥ ವಾದಗಳನ್ನ ಕೇಳ್ತಾ ಇದ್ರು. ನನಗೂ ಕೂಡ ಪ್ರಶ್ನೆ ಮಾಡ್ತಾ ಇದ್ರು, ನಾನು ಕೂಡ ಅವರಿಗೆ ಅರ್ಥ ಮಾಡಿಸುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೆ. ಸೊ ಮಾಧ್ಯಮದವರು ತೋರಿಸಿದ್ನೇ ತೋರಿಸ್ತಾರೆ ಅನ್ನುವಂಥ ಒಂದೇ ಒಂದು ಕೀಳರಿಮೆ ಅವ್ರ ಹತ್ರ ಇದೆ. ಅದನ್ನ ನಾವು ಅರ್ಥ ಮಾಡಿಸೋದಕ್ಕಾಗಿರ್ಬೋದು, ಅದನ್ನ ಜನರ ಮುಂದೆ ಇಡೋದಕ್ಕಾಗಿರ್ಬೋದು, ಈ ಒಂದು Yen Nim Problemu ಕಾರ್ಯಕ್ರಮದಲ್ಲಿ ಅದನ್ನ ತೋರಿಸುವಂಥ ಕೆಲಸವನ್ನ ನಾವು ಮಾಡಿದ್ವಿ. ಇದೇ ರೀತಿಯಾಗಿ ಮತ್ತಷ್ಟು ಮಗದಷ್ಟು ಸಮಸ್ಯೆಗಳನ್ನ ಹೊತ್ತು ಜನರ ಅಭಿಪ್ರಾಯವನ್ನ ಕೇಳೋದಕ್ಕೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮೂಡಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳಿಗೆ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂತ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.